ಒಬ್ರಿಗೆ ಬಿಟ್ಟು ಹತ್ತು ಮಂದಿಗೆ ಈ ವಿಡಿಯೋನ ಶೇರ್ ಮಾಡಿ. ದಯವಿಟ್ಟು ರೈತರೇ, ನಿಮಗೆ ಕೈ ಮುಗಿದು ಕೇಳ್ತೇನೆ. ಈ ವಿಡಿಯೋ ಮಾಡುವ ಒಂದು ಕಾರ್ಯಕ್ರಮ ಏನಂದ್ರೆ, ಇವತ್ತು ನಮ್ಮ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಎರಡನೇ ಬೆಳೆಗೆ ನೀರಿನ ಬಗ್ಗೆ ನಾವು ನಾಳೆ ಅಂದ್ರೆ ಹನ್ನೆರಡನೇ ತಾರೀಕು ಕಾರಟಗಿಯಲ್ಲಿ ಬೃಹತ್ ಮಟ್ಟದ ಒಂದು ರೈತ ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ರೈತ ವರ್ಗದ ಎಲ್ಲ ಜನಗಳಲ್ಲಿ ನಾನು ಕೈ ಮುಗಿದು ಮನವಿ ಮಾಡ್ತೇನೆ. ಪಕ್ಷ ಭೇದ ಮರೆತು, ಇದು ಯಾವ ಪಕ್ಷದ್ದು ಹೋರಾಟ ಅಲ್ಲ, ಯಾವುದ ಕಾಂಗ್ರೆಸ್ ಹೋರಾಟ ಅಲ್ಲ, ಜೆ ಡಿ ಎಸ್ ಹೋರಾಟ ಅಲ್ಲ, ಬಿಜೆಪಿ ಹೋರಾಟ ಅಲ್ಲ. ಇದು ಒಂದು ರೈತರ ಹೋರಾಟ, ರೈತ ಒಕ್ಕುಗಳ ಒಕ್ಕೂಟಗಳ ಹೋರಾಟ. ಕಾರಣದಿಂದಾಗಿ ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ತೇನೆ. ನಾವು ಈಗಾಗಲೇ ಪ್ರತಿಯೊಂದು ಹಳ್ಳಿಗೆ ಹೋಗಿ ರೈತರನ್ನ ಕ- ಕೂಡ ನಾವು ಹೋರಾಟಕ್ಕೆ ಬರಬೇಕೆಂದು ನಾವು ಕರೆದಿದ್ದೇವೆ. ಅದೇ ರೀತಿ ನಾವು ದಡಸೂರು ಬಸವರಾಜ್ ಅವರ ಬೆಂಬಲವನ್ನು ಕೂಡ ಕೇಳಿದ್ದೇವೆ. ಅವರು ಸಹ ನಮಗೆ ಬೆಂಬಲ ಕೊಡ್ತೀನಿ ಅಂತ ಹೇಳಿದ್ದಾರೆ. ಕಾರಣವಾಗಿ ರೈತರಲ್ಲಿ ನಾನು ಮನವಿ ಮಾಡ್ತೇನೆ, ದಯವಿಟ್ಟು ನಾಳೆ ಅಂದ್ರೆ ಹನ್ನೆರಡನೇ ತಾರೀಕು ಕಾರಟಗಿಯಲ್ಲಿ ಬೃಹತ್ ಮಟ್ಟದ ಒಂದು ರೈತ ಹೋರಾಟ, ಅಂದ್ರೆ ಎರಡನೇ ಬೆಳೆಗಾಗಿ ನೀರು ಕೊಡೋ ಕುರಿತು ನಾವು ಒಂದು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಅಹೋರಾತ್ರಿ ಧರಣಿ ಕೂಡ ಮಾಡ್ತೇವೆ. ಎಲ್ಲ ರೈತರು ಚಾಚು ತಪ್ಪದೆ ಬರಬೇಕು. ಯಾಕಂದ್ರೆ ಇದು ರೈತ ವರ್ಗದ ಪ್ರಶ್ನೆ, ಯಾವುದೇ ಪಕ್ಷದ ಪ್ರಶ್ನೆ ಅಲ್ಲ. ನಾನು ಇನ್ನೂ ಒಂದು ಮಾನ್ಯ ಶಿವರಾಜ್ ತಂಗಡಗಿ ಸಾಹೇಬರಲ್ಲಿ ನಾನು ವಿನಂತಿ ಮಾಡ್ತೇನೆ. ಸಾಹೇಬ್ರೆ, ಈಗ ನಮ್ಮ ಡ್ಯಾಮಿನಲ್ಲಿ ಐವತ್ತರಿಂದ ಅರವತ್ತು ಟಿ ಎಂ ಸಿ ನೀರಿದೆ, ಇನ್ಫ್ಲೋಸ್ ಅತಿ ಚೆನ್ನಾಗಿದೆ. ಈ ಬೆಳೆಗೆ ನೀವು ನೀವು ನೀರನ್ನ ಕೊಡ್ರಿ. ಬೆಳೆಗೆ ನೀವು ಮಾರ್ಚ್ ತನಕ ನೀರು ಕೊಟ್ಟು ತೊಂಬತ್ತಾರು ದಿನಗಳಂತ ತೊಂಬತ್ತು ದಿನಗಳಂತ ನೀರು ಕೊಟ್ರೆ, ಮಾರ್ಚ್ ತದಾದ ನಂತರದಲ್ಲಿ ನೀವು ಎಷ್ಟು ಗೇಟ್ಗಳ ಆಗಬಹುದು ಅಷ್ಟು ಗೇಟ್ಗಳನ್ನ ಕೂಡಿಸ್ಕೊಳ್ಳಿ. ಮತ್ತೆ ನೀವು ಸ್ವಲ್ಪ ಸಮಯದ ನಂತರ ತಗೊಂಡು ಮತ್ತೆ ಸ್ವಲ್ಪ ಗೇಟ್ಗಳನ್ನ ಕೂಡಿಸ್ಕೊಂಡ್ರೆ ನಮ್ಮ ರೈತರಿಗೆ ಈ ಎರಡನೇ ಬೆಳೆ ಕೈಗೆಟುಕುತ್ತೆ. ನೀವು ಸ್ವಲ್ಪ ನೀವು ಕಡಾಖಂಡಿತವಾಗಿ ಹೇಳ್ತಾ ಇದ್ದೀರಿ ನಾವು ನೀರು ಕೊಡಲು ಆಗುವುದಿಲ್ಲ ಅಂತ, ಅದು ನಮಗೆ ರೈತ ವರ್ಗಕ್ಕೆ ತೃಪ್ತಿ ತರಕರವಂತ ಮಾತಿನ ವಿಷಯವಲ್ಲ. ದಯವಿಟ್ಟು ನೀವು ಕಡಾಖಂಡಿತವಾಗಿ ನಾವು ನೀರು ಕೊಡೋದು ಆಗುವುದಿಲ್ಲ ಅಂತ ಹೇಳೋದನ್ನ ನಾವು ದಯವಿಟ್ಟು ಖಂಡಿಸ್ತೇವೆ ಸಾಹೇಬ್ರೆ. ದಯವಿಟ್ಟು ನಿಮಗೆ ನಾನು ಮನವಿ ಮಾಡ್ತೇನೆ. ನೀವೇನ್ ತಿಳ್ಕೊಂಡಿರ್ಬೋದು, ರೈತರಲ್ಲಿ ತುಂಬಾ ಒಳ್ಳೆ ಫಸಲು ಚೆನ್ನಾಗಿ ಬಂದಿದ್ರಿಂದ ಮೂವತ್ತು ಚೀಲ ಒಂದು ನೆಲ್ಲು ಬರ್ತಾ ಇದೆ, ಯಾವುದು ರೈತ ಬೆಳೆ ಕೂಡ ಬೆಳಿತಾ ಇಲ್ಲ, ರೋಗಗಳಿಗೆ ತುತ್ತಾಗಿದ್ದಾರೆ. ಮತ್ತೆ ನೀವು ಪ- ಬೆಳೆ ಪರಿಹಾರ ಕೂಡ ಒಬ್ರಿಗೂ ಸಹ ಸರ್ವೆ ಮಾಡಿ ಇವತ್ತಿಗೂ ಕೂಡ ಬೆಳೆ ಪರಿಹಾರ ಬಿದ್ದಿಲ್ಲ. ದಯವಿಟ್ಟು ರೈತರನ್ನ ಸ್ವಲ್ಪ ನೀವು ಗಮನದಲ್ಲಿಟ್ಕೊಳ್ಳಿ. ನಾವು ನೀವು ಸರ್ಕಾರದ ಪ್ರತಿನಿಧಿ, ನಿಮ್ಮನ್ನ ಹೋರಾಟಕ್ಕೆ ಕರೆಯುವ ಶಕ್ತಿ ನಮಗಿಲ್ಲ. ನಿಮ್ಮ ಮನೆಯ ಅಣ್ಣ ತಮ್ಮಗಳ ಸತೆ ನಾವು ಹೋರಾಟಕ್ಕೆ ಕರಿತೀವಿ. ಯಾಕಂದ್ರೆ ರೈತರ ಪರವಾಗಿ ಹೋರಾಟ. ನಿಮ್ಮನ್ನ ನಾವು ಯಾಕೆ ಕರೆಯಕ್ ಬರೋದಲ್ಲ ಅಂದ್ರೆ ನೀವು ಒಬ್ಬ ಸರ್ಕಾರದ ಪ್ರತಿನಿಧಿ. ಕಾರಣದಿಂದಾಗಿ ನಾವು ಪಕ್ಷಾತೀತವಾಗಿ ರೈತ ಒಕ್ಕೂಟಗಳೆಲ್ಲ ಸೇರಿ, ರೈತ ಸಂಘದ ಅಧ್ಯಕ್ಷರೆಲ್ಲ ಸೇರಿ ನಾವು ಎಲ್ಲರ ಬೆಂಬಲವನ್ನು ಕೋರ್ತಾ ಇದ್ದೇವೆ. ರೈತರಿಗೆ ಒಳ್ಳೇದಾಗ್ಲಿ, ಈ ಭಾಗದಲ್ಲಿ ಎರಡನೇ ಬೆಳೆಗೆ ನೀರು ಸಿಗಲಿ ಅನ್ನುವ ರೀತಿಯಿಂದ ನಾವೀಗ ಹೋರಾಟ ಮಾಡ್ತಾ ಇದ್ದೇವೆ. ದಯವಿಟ್ಟು ಕೈ ಮುಗಿತೀನಿ ಶಿವರಾಜ್ ತಂಗಡಗಿ ಅವರೇ, ನೀವು ಹದಿನಾಲ್ಕಕ್ಕೆ ಏನು I C I C meeting ಬೆಂಗಳೂರಲ್ಲಿ ಮಾಡ್ತಾ ಇದ್ದೀರಲ್ಲ, ಆ I C I C meeting ಅಲ್ಲಿ ನೀವು ಒಳ್ಳೆ.
ಕೊಡ್ತೀರಿ ಅಂತ ಅನ್ಕೊಂಡಿದ್ದೀನಿ. ಏನಂದ್ರೆ ಎರಡನೇ ಬೆಳೆಗೆ ನಾವು ನೀರು ಕೊಡ್ತೀವಿ ಅಂತ ಶುಭ ಸಂದೇಶವನ್ನು ನೀವು ಕೊಟ್ರೆ ನಿಮಗೆ ಹಾರ ತುರಾಯಿಗಳಾಕಿ ನಾವೇ ಸನ್ಮಾನ ಮಾಡುವ ಒಂದು ಕಾರ್ಯಕ್ರಮ ಇಟ್ಕೊಂತೀವಿ. ಇಲ್ಲ ಅಂದ್ರೆ ನಾವು ಮುಂದೆ ರೈತರ ಒಂದು, ಒಂದು ಅವರ ಮನಸ್ಥಿತಿಯನ್ನ ಆಲೋಚನೆ ಮಾಡಿಕೊಂಡು ರೈತರು ಏನ್ ಹೇಳ್ತಾರೋ ಅಂತ ಕೇಳ್ಕೊಂಡು ನಾವು ಇನ್ನೂ ಉಗ್ರವಾದ ಹೋರಾಟಕ್ಕೆ ನಾವು ಮುಂದಾಗಬಹುದು. ದಯವಿಟ್ಟು ಮಾನ್ಯ ತಂಗಡಿಯವರೇ, ನೀವು ದಯವಿಟ್ಟು ಹೇಳ್ತಾ ಇದ್ದೀನಿ, ಜನ ಈಗಾಗಲೇ ತುಂಬಾ ಲಾಸ್ ಅಲ್ಲಿದ್ದಾರೆ. ಆ, ಬೆಲ್ಲ ಸ್ವಲ್ಪ ನಿಮ್ಮ ರೋಗಗಳಿಗೆ ತುತ್ತಾಗಿ ಎರಡನೇ ಬೆಳೆ ಯಾಕಂದ್ರೆ ಈಗ ಸ್ವಲ್ಪ ಖರ್ಚು ಕಮ್ಮಿ ಇರುತ್ತೆ ಮತ್ತು ಬೆಳೆಗಳು ಕೂಡ ಚೆನ್ನಾಗಿ ಬರುತ್ತೆ. ಯಾಕಂದ್ರೆ ಇವತ್ತೇನಾದ್ರೂ ನೀವೇನಾದ್ರೂ ನೀರಿಗೆ ನೀರು ಕೊಟ್ಟಿಲ್ಲ ಅಂದ್ರೆ ಡ್ಯಾಮ್ ರಿಪೇರಿ ವ್ಯವಸ್ಥೆ ಅನುಗುಣವಾಗಿ ನೀವು ಆ, ಎಲ್ಲಾ ನೀರನ್ನ ಖಾಲಿ ಮಾಡಿ ಡ್ಯಾಮ್ ರಿಪೇರಿ ಮಾಡಿದ್ರೆ ಮುಂದೆ ಏನಾದ್ರೂ ಮಳೆ ಬರಲಿಲ್ಲ ಅನ್ಕೊಳ್ರಿ, ನಾವು ಎರಡು ಮೂರು ವರ್ಷಗಳ ಕಾಲ ರೈತರು ಬೀದಿಗೆ ಬರುವಂತ ಪರಿಸ್ಥಿತಿ ಬರುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ವರುಣ ಕೃಪೆ ನಮ್ದಲ್ಲ, ದೇವರದು. ವರುಣ ಒಳ್ಳೆ ಚೆನ್ನಾಗಿ ಕಣ್ಣು ತೆಗೆದಿದ್ದಾನೆ, ಡ್ಯಾಮ್ನಲ್ಲಿ ನೀರಿದೆ. ಈ ಸರಿ ನಿಮಗೆ ನೀರ್ ಕೊಡಿ. ನೀವು ಯಾವಾಗ ವರುಣ ಕೃಪೆ ತೋರಲ್ಲೋ, ಬರಗಾಲ ಬರುತ್ತೋ ಆ ಟೈಮಲ್ಲಿ ನೀವು ಹೆಚ್ಚಾಗಿ ಮಾಡ್ಕೋಬಹುದು. ಇವತ್ತು ನಾವು ನಿಮಗೆ ನೀರಿಲ್ಲ ಅಂದ್ರೆ ಕೇಳ್ತಾ ಇದ್ದಿಲ್ಲ, ಡ್ಯಾಮ್ನಲ್ಲಿ ನೀರಿಲ್ಲ ಅಂತಂದ್ರೆ ನಿಮಗೆ ಪ್ರಶ್ನೆ ಮಾಡೋ ಹಕ್ಕು ಸತ ನಮಗೆ ಇದ್ದಿಲ್ಲ. ಡ್ಯಾಮ್ ಇದೆ, ಸಂಪೂರ್ಣವಾಗಿ ಇನ್ನೊಂದು ಬೆಳೆಗೆ ಬರುವಷ್ಟು ನೀರಿದೆ. ದಯವಿಟ್ಟು ತಂಗಡಿಯವರೇ, ದಯವಿಟ್ಟು ತಂಗಡಿ ಸಾಹೇಬ್ರೆ ಅರ್ಥ ಮಾಡ್ಕೋತೀರಿ ನಾನು ಅನ್ಕೊಂಡಿದೀನಿ, ನೀವು ಅರ್ಥ ಮಾಡ್ಕೋತೀರಿ ಅಂತ ಅನ್ಕೊಂಡಿದೀನಿ. ಎರಡನೇ ಬೆಳೆಗೆ ನೀವು ಹದಿನಾಲ್ಕನೇ ತಾರೀಕಿನ ಮೀಟಿಂಗ್ ಇಟ್ಟಿದ್ರಿ ಬೆಂಗಳೂರಲ್ಲಿ, ನೀವು ಒಂದು ಶುಭ ಸಂದೇಶವನ್ನ ಕೊಡ್ತೀರಿ ಅಂತ ಅನ್ಕೊಂಡಿದೀನಿ. ಇದು ರೈತ ಹೋರಾಟ ಈಗ ಆ, ಈಗ ಸ್ಟಾರ್ಟ್ ಆಗ್ತಾ ಇದೆ. ರೈತ ಹೋರಾಟವನ್ನು ಜಾಸ್ತಿ ಆ, ಒಂದು ವಿಕೋಪಕ್ಕೆ ವಿಕೋಪ ಆಗುವ ರೀತಿಯಲ್ಲಿ ನೀವು ನೋಡ್ತೀರಿ ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ರೈತರೇ, ನಿಮ್ಮಲ್ಲಿ ಮತ್ತೆ ಮತ್ತೆ ಮನವಿ ಮಾಡ್ತೇನೆ, ಇದು ಯಾವ ಪಕ್ಷದ ಹೋರಾಟ, ಇದು ಯಾವ ಪಕ್ಷದ ಹೋರಾಟ ಅಲ್ಲ, ಇದು ರೈತ ಹೋರಾಟ. ಯಾವುದೇ ಕಾಂಗ್ರೆಸ್ಗೂ ಬಿಜೆಪಿಗೂ ಜೆಡಿಎಸ್ಗೆ ಸಂಬಂಧಪಟ್ಟ ಹೋರಾಟ ಅಲ್ಲ, ಇದು ರೈತ ಹೋರಾಟ. ದಯವಿಟ್ಟು ಪ್ರತಿಯೊಬ್ಬ ರೈತರು ಕೂಡ ಪ್ರತಿ ಮನೆಯಿಂದ ಪ್ರತಿ ಊರಿಂದ ಎಲ್ಲರೂ ಬಂದು ನಾಳೆ ಅಂದ್ರೆ ಹನ್ನೆರಡನೇ ತಾರೀಕು ಕಾಟಿಯಲ್ಲಿ ಹೋರಾಟ ಮಾಡ್ತೀವಿ ಬೃಹತ್ ಮಟ್ಟದ. ಎಲ್ಲರ ಬೆಂಬಲವನ್ನು ಕೇಳಿ ಎಲ್ಲರೂ ಬರ್ತೀನಿ ಅಂತ ಹೇಳಿದ್ದಾರೆ. ತಾವು ಸತೆ ಬಂದು ಕೈ ಜೋಡಿಸಿ ಎರಡನೇ ಬೆಳೆಗೆ ನಾವು ನೀರನ್ನ ಪಡಿಲೇಬೇಕು ರೈತರೇ. ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಬಾ. ಇದು ಬಡ ಬಡ ರೆಡಿ ಮಾಡಿ ಹಾಕ್ಬೇಕು ಈಗ. ಹೋಗ್ಬೇಕಿದೀಗ.